ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಮಂಗಳವಾರದ ವೀಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಬೆಳಗ್ಗೆಯಿಂದ ಸಂಜೆ ತನಕ ಏನಾಯಿತು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಒಂದು ಗುಡ್ ನ್ಯೂಸ್ ಅಂತಲೂ ಹೇಳ್ತೀನಿ. ತುಂಬ ಖುಷಿಯಾದ ವಿಚಾರ ನನಗೆ ಎಸ್ಪೆಷಲಿ. ಸೊ ಎಲ್ಲ ವಿಷಯನೂ ಶೇರ್ ಮಾಡ್ತೀನಿ. ಹಾಗೆ ಮಂಗಳವಾರ ಆಗಿರೋದ್ರಿಂದ ಪೂಜೆನೂ ಅಷ್ಟೇ ಒಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಪೂಜೆ ಮಾಡೋದ್ರಿಂದ ಏನೋ ಒಂಥರ ನೆಮ್ಮದಿ. ಇವತ್ತು ನನ್ನ ದೇವ್ರ ಮನೆ ನೋಡಲಿಕ್ಕೆ ಅಷ್ಟು ಖುಷಿ ಆಗ್ತಿತ್ತು. ತುಂಬ ಪೀಸ್ಫುಲ್ಲಾಗಿ ಇವತ್ತು ಪೂಜೆ ಮಾಡಿದೆ. ಯಾಕಂದರೆ ಲಾಸ್ಟ್ ವೀಕಲ್ಲಿ ಆಗ್ತಿರ್ಲಿಲ್ಲ, ನನ್ನ ಮಗಳು ಸಹ ರಜೆ ಇತ್ತು, ಮನೇಲಿ ಇದ್ಲು ಲಾಸ್ಟ್ ಶುಕ್ರವಾರ ಪೂಜೆ ಮಾಡಿದಾಗ ಇಂಡಿಪೆಂಡೆನ್ಸ್ ಡೇ ದಿನ. ಸೊ ಸಮಾಧಾನ ಅಂತ ಆಗ್ತಿರ್ಲಿಲ್ಲ ಅವಳ ಹತ್ರ. ಅವಳಿಗೊಂದು ಸಲ ಬೈಕೊಂಡು, ಅವಳಿಗೆ 100 ಸಲ ಪೂಜೆ ರೂಮಿಂದ ಎತ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಬಟ್ ಇವತ್ತು ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ತುಂಬ ಪೀಸ್ಫುಲ್ಲಾಗಿ ಪೂಜೆ ಮಾಡಿದ್ದೀನಿ. ತುಂಬ ಮನಸ್ಸಿಗೆ ಖುಷಿ ಅನ್ನಿಸ್ತು. ಹಾಗೆ ಒಂದು ಗುಡ್ ನ್ಯೂಸ್ ಅಂತಲೂ ಬಂತು. ಸೊ ಯಾಕೆ, ಏನು, ಹೇಗೆ ಅಂತ ಹೇಳ್ತೀನಿ. ಬೆಳಗ್ಗೆ ಮಾರ್ನಿಂಗ್ ಎದ್ದ ಕೂಡಲೇ ಕೆಲವೊಬ್ಬರು ಬಿಸಿನೀರು ಕುಡಿತಾರೆ. ನನಗೆ ನಾನು ಫಸ್ಟ್ ಬಿಸಿನೀರು ಕುಡಿತಾಯಿದ್ದೆ. ನಾನು ಬಿಸಿನೀರು ಕುಡಿದು ಕೆಲವೊಬ್ಬರು ಸಪೂರ ಆಗ್ತಾರಂತೆ, ನಾನು ವೆಯ್ಟ್ ಗೈನ್ ಆಗೋಕ್ಕೆ ಶುರು ಮಾಡಿದೆ. ಸೊ ಹಾಗಾಗಿ ಬಿಸಿನೀರು ಸ್ಕಿಪ್ ಮಾಡಿಬಿಟ್ಟು ಕರೆಕ್ಟಾಗಿ ಒಂದು ಚಿಲ್ಲಾಗಿರೋದು ನೀರು ಕುಡಿತೀನಿ. ಕುಡಿದ್ಬಿಟ್ಟು ತಿಂಡಿಗೆ ಏನು ಮಾಡೋದಪ್ಪ, ಹಿಂದಿನ ದಿನವೇ ಪ್ರಿಪೇರ್ ಮಾಡಿಟ್ಕೊಳ್ತೀನಿ. ಸೊ ಏನು ಮಾಡೋದು ಏನು ಅಂತೇಳಿ. ಸೊ ನಿನ್ನೆ ಸ್ಮಾರ್ಟ್ ಬಜಾರಿಗೆ ಹೋದಾಗ ರೆಡಿ ಉಪ್ಮಾ ಮಿಕ್ಸ್ ತಂದಿದ್ದರೆ. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ಟ್ರೈ ಮಾಡೋಣ ಅಂತ ಹೇಳಿ ತಂದೆ. ನನ್ನ ಮಗಳಿಗೆ ಪನ್ನೀರ್ ಪರೋಟ ಮಾಡೋಣ, ನನಗೆ ಮತ್ತು ಅಮ್ಮನಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ತಂದೆ. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಉಪ್ಪಿಟ್ಟು. ಸೊ ನಿಜವಾಗ್ಲೂ ಹೇಳ್ತೀನಿ, ಮಾಡೋದಾದರೆ ಮನೆಯಲ್ಲೇ ಟೈಮ್ ಇಟ್ಟು ಮಾಡಿ. ಈ ಥರ ರೆಡಿಮೇಡ್ ತಂದುಬಿಟ್ಟು ಸುಮ್ಮನೆ ದುಡ್ಡು ವೇಸ್ಟು, ಹಣನೂ ವೇಸ್ಟು, ಸೊ ನಿಮ್ಮ ಎನರ್ಜಿ ಸಹ ವೇಸ್ಟು. ಒಂದು 5-10 ನಿಮಿಷ ಎಕ್ಸ್ಟ್ರಾ ಟೈಮ್ ಹೋಗುತ್ತೆ ಅಷ್ಟೇ ಆನಿಯನ್ ಎಲ್ಲ ಕಟ್ ಮಾಡಲಿಕ್ಕೆ. ಸೊ ವೆಜಿಟೇಬಲ್ ಹಾಕಿ ಮನೇಲಿ ಮಾಡ್ತೀವಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಇದೇನೋ ಒಂಥರ ಚೆನ್ನಾಗೇ ಇರಲಿಲ್ಲ. ಅಮ್ಮನೂ ಸಹ ಹೇಳ್ತಾಯಿದ್ರು ಚೆನ್ನಾಗೇ ಇಲ್ಲ ಇದು, ಇನ್ಮೇಲೆ ತರ್ಲಿಕ್ಕೆ ಹೋಗಬೇಡ ಅಂತ. ಇದೇನಿಲ್ಲ, ನೀರು ಕುದಿಸ್ಬಿಟ್ಟು ಅದಕ್ಕೆ ಇದು ಹಾಕಿಬಿಟ್ಟು ಬೇಯಿಸ್ಬಿಟ್ರೆ ಆಯಿತು. ಅದ್ರಲ್ಲಿ ಕೊಟ್ಟಿರ್ತಾರೆ ಇಷ್ಟು ಲೋಟ ನೀರು ಅಂತೇಳಿ. ಒಂಥರ ಏನು ಹೇಳ್ತಾರೆ, ಹಸಿಮೆಣಸನ್ನ ಒಣಗಿಸ್ಬಿಟ್ಟು ಅದರದ್ದೇ ಪೌಡರ್ ಒಂಥರ ಸ್ಮೆಲ್ ಬರ್ತಾಯಿತ್ತು. ನನಗಂತೂ ಇಷ್ಟ ಆಗಿಲ್ಲ, ಡಿಸಪಾಯಿಂಟ್ ಆಯಿತು. 80 ರುಪೀಸು ಇಷ್ಟು ಹೋಯಿತು. ಅಮ್ಮನೂ ಸ್ವಲ್ಪನೂ ತಿಂದರು, ನಾನು ಸ್ವಲ್ಪ ತಿಂದೆ. ಮಧ್ಯಾಹ್ನ ಬೇಗ ಊಟ ಮಾಡ್ಕೊಬಿಡೋಣ ಅಂಥೇಳಿ ಇಲ್ಲಿ ಪನ್ನೀರ್ ಪರೋಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಅವಳಿಗೆ ಬೆಳಗ್ಗೆಗೆ ನಾನು ಏನು ಹೇಳ್ತಾರೆ, ದಾಲ್ ಕಿಚಡಿ ಥರ ಮಾಡಿದ್ದೀನಿ, ರೈಸ್ ಹಾಕಿ. ಯಾಕೋ ಬೆಳಿಗ್ಗೆ ಜಾಸ್ತಿ ತಿಂಡಿ ತಿಂತಾಯಿಲ್ಲ, ಹಾಗಾಗಿ ಈ ಸಣ್ಣ ಮಕ್ಕಳಿಗೆಲ್ಲ 2 ಇಯರ್ಸಿಗೆಲ್ಲ ತಿನ್ನಿಸ್ತಿದ್ವಲ್ಲ, ಬೇಳೆ ಅನ್ನ, ಪಾಲಕ್ ಅನ್ನ ಈ ಥರ ಬೆಳಿಗ್ಗೆ ತಿನ್ನಿಸ್ತಿದ್ವಲ್ಲ, ಆ ಥರ ಒಂದೊಂದು ಸಲ ರಾಗಿ ಸಿರಿ ಈ ಥರ ಮಾಡಿ ತಿನ್ನಿಸ್ತೀನಿ ಬೆಳಗ್ಗೆ. ಸೊ ಈಗ ಓಕೆ, ಬೆಳಗ್ಗೆ ಎಲ್ಲ ನಾನು ಈ ಥರ ಕೊಟ್ಟರೆ ಅವಳು ತಿನ್ನೋದೇ ಇಲ್ಲ, ಕಂಪ್ಲೀಟಾಗಿ ಬೇಡ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಖಾಲಿ ಹೊಟ್ಟೆಗೆ ಹೋಗೋದ್ರಿಂದ ಈ ಥರ ರಾಗಿ ಸಿಡಿ ಅಥವಾ ದಾಲ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಸ್ನ್ಯಾಶ್ ಮಾಡಿ ತಿನ್ನಿಸ್ತೀನಿ. ತಿನ್ಕೊಂಡು ಹೋಗ್ತಾಳೆ. ಏನೋ ಗೊತ್ತಿಲ್ಲ, ಬೆಳಗ್ಗೆ ಬೇಗ ಆಗುತ್ತೆ. ನಾನು ಫಸ್ಟು ರೊಟೀನ್ ಅವಳದು 8 ಓ ಕ್ಲಾಕಿಗೆ ಶುರು ಮಾಡಬೇಕಿತ್ತು. ಫಸ್ಟಿಂದ ಅವಳದು 10 ಓ ಕ್ಲಾಕಿಗೆ ತಿಂಡಿ ಆಗೋದ್ರಿಂದ ಬೆಳಗ್ಗೆ ನಾವು ಏಳೋದು ಲೇಟ್ ಆಗ್ತಿತ್ತು. ಹಾಗಾಗಿ ಬ್ರೇಕ್ಫಾಸ್ಟ್ ಕೂಡ ಲೇಟ್ ಆಗ್ತಿತ್ತು. ಈ ಸ್ಕೂಲಿಗೆ ಹೋದ್ಮೇಲೂ 2 ಇಯರ್ಸ್ ಆಯಿತು ಸ್ಕೂಲಿಗೆ ಹೋಗ್ತಾ. ಅವಳದು ಲಾಸ್ಟ್ ಇಯರೆಲ್ಲ ಸ್ವಲ್ಪ ತಿಂತಾಯಿದ್ಲು, ಈಗಂತೂ ತುಂಬ ಹಠ ಮಾಡ್ತಾಳೆ. ಸೊ ಅಮ್ಮನೂ ಬೈತಾರೆ, ಬೆಳಿಗ್ಗೆ ಸ್ಕೂಲಿಗೆ ಹೋಗ್ತಾ ಅಳಿಸ್ಬೇಡ, ಅವಳು ಏನು ತಿಂತಾಳೆ ಅದನ್ನು ಕೊಡು ಅಂತ, ಸ್ನ್ಯಾಕ್ಸಿಗೆ ಚೆನ್ನಾಗಿ ಹಾಕು ಅಂತ. ಸ್ನ್ಯಾಕ್ಸಿಗೆ ಹಾಗಾಗಿ ಫ್ರೂಟ್ಸ್ ಏನಾದರೂ ಹಾಕ್ತೀನಿ. ಬೆಳಿಗ್ಗೆ ಈ ಥರ ತಿನ್ನಿಸ್ತೀನಿ. ಬೆಳಿಗ್ಗೆ ಮಸ್ಟ್ ಆ್ಯಂಡ್ should ನಮ್ಮನೇಲಿ ಕಾಫಿ ಆಗಲೇಬೇಕು. ಅದು ಫಿಲ್ಟರ್ ಕಾಫಿನೇ ಮಾಡುವಂಥದ್ದು, ನಾನು ಇನ್ಸ್ಟೆಂಟ್ ಕಾಫಿ ಮಾಡಲ್ಲ. ನನ್ನ ಮಗಳಿಗೆ ಬೆಳಗ್ಗೆ ಒಂದು ಹೊತ್ತು ನಾನು ಕಾಫಿನೇ ಕೊಡುವಂಥದ್ದು. ಮತ್ತು ಈವ್ನಿಂಗು ಹಾರ್ಲಿಕ್ಸ್ ಕುಡಿದ್ರೆ ಹಾರ್ಲಿಕ್ಸು, ಒಮ್ಮೊಮ್ಮೆ ಹಾಲು ಕೇಳ್ತಾಳೆ. ಈ ಥರ ಅವಳ ಮೈಂಡ್ ಸೆಟ್ ಹೇಗಿರುತ್ತೆ ಹಾಗೆ. ತುಂಬ ಸಿಂಪಲ್ಲಾಗಿ ಇಲ್ಲಿ ಪನ್ನೀರ್ ಪರೋಟ ಮಾಡ್ತಾಯಿದ್ದೀನಿ. ನೀವು ದೊಡ್ಡೋರು ತಿನ್ನೋದಾದರೆ ಇದಕ್ಕೆ ಗ್ರೀನ್ ಚಿಲ್ಲಿ, ಆಮೇಲೆ ಆರಿಗನೋ ಬರುತ್ತಲ್ಲ ಅದು, ಆಮೇಲೆ ಕೊತ್ತಂಬರಿ ಸೊಪ್ಪು, ಪ್ರತಿಯೊಂದು ಚಿಲ್ಲಿ ಪೌಡರು, ಟರ್ಮರಿಕ್ ಪೌಡರು, ಹಾಗೆ ಧನಿಯಾ ಪೌಡರು, ಗರಂ ಮಸಾಲ ಎಲ್ಲದನ್ನು ಹಾಕ್ಕೊಂಡು ಸ್ವಲ್ಪ ಆಮ್ಚೂರು ಪೌಡರ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಮಾಡಿ. ಇಲ್ಲಿ ನಾನು ಮಗುಗೋಸ್ಕರ ಜಸ್ಟು ಸ್ಮ್ಯಾಶ್ ಮಾಡಿರುವಂಥ ಆಲೂಗಡ್ಡೆ ಹಾಗೆ ಪನ್ನೀರು, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಆಮೇಲೆ ಟರ್ಮರಿಕ್ಕು, ಉಪ್ಪು. ನೀವು ಇದಕ್ಕೆ ಚಿಲ್ಲಿ ಫ್ಲೆಕ್ಸ್ ಹಾಕಿದರೂ ಅಷ್ಟು ಚೆನ್ನಾಗಿರುತ್ತೆ. ಸೊ ದೊಡ್ಡವರಾದರೆ ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗಿರುತ್ತೆ. ಸೊ ಇದ್ರೊಟ್ಟಿಗೆ ಏನು ಬೇಡ ಅನ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಮಗಳು ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು. ಅದು ಮನೇಲಿ ಮಾಡಿದರೆ ತಿನ್ನಲ್ಲ, ಸ್ಕೂಲಿಗೆ ಸ್ನ್ಯಾಕ್ಸಿಗೆ ಅಥವಾ ಲಂಚಿಗೆ ಹಾಕಿದರೆ ತಿಂತಾಳೆ. ಸೊ ಎರಡು ಮಾಡ್ತಾಯಿದ್ದೀನಿ. ಸೊ ಅವಳು ತಗೊಂಡೋಗುವಂಥದ್ದು ಒಂದೇ. ಆಲ್ಮೋಸ್ಟ್ 1:30ಗೆ ಅವರಿಗೆ ಊಟ ಕೊಟ್ಬಿಡ್ತಾರೆ. ನಾನು 2 ಓ ಕ್ಲಾಕ್ ಬರೋದು ಮನೇಲಿ. 2:30ಗೆ ಇನ್ನೊಂದು ಸಲ ಒಮ್ಮೆ ಊಟ ಮಾಡಿಸಿ ಅವಳನ್ನು ಮಧ್ಯಾಹ್ನ ಮಲಗಿಸ್ತೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ಒಬ್ಬರು ಕೇಳಿದರು, 4 ಇಯರ್ಸ್ ಆದರೂ ಇನ್ನೂ ನಿಮ್ಮ ಮಗಳು ಮಲಗ್ತಾಳ, ನೀವು ಲಕ್ಕಿ ಅಂತೇಳಿ. ಅವಳನ್ನು ನಾನು ಮಲಗಿಸ್ತೀನಿ. ಸೊ ರೆಸ್ಟ್ ಬೇಕಾಗತ್ತೆ. ಸೊ ಹಾಗಾಗಿ 3 ಓ ಕ್ಲಾಕಿಗೆ ಮಲಗಿದರೆ 4 ಓ ಕ್ಲಾಕಿಗೆ ಎದ್ಬಿಡ್ತಾಳೆ. 4, 4:05ಗೆ ಎದ್ದೇಳ್ತಾಳೆ. ಇನ್ನೇನು ಸಂಜೆ ಮಲಗ್ತಾಳೆ, ಏನೂ ಕಿರಿಕಿರಿ ಮಾಡಲ್ಲ. ಸೊ 9:30 10 ಓ ಕ್ಲಾಕಿಗೆ ಮಲಗ್ತಾಳೆ. ಮಾರ್ನಿಂಗ್ 8 ಓ ಕ್ಲಾಕಿಗೆ ಏಳ್ತಾಳೆ. ಸೊ ಹೀಗೆ ನಡೆಯುತ್ತೆ. ಫಸ್ಟ್ ಏನು ಮಾಡ್ತಾಯಿದ್ಲು ಅಂದರೆ ನಂಗೆ ಏಳ್ಲಿಕ್ಕೆ ಬಿಡ್ತಾಯಿಲ್ಲ. ಈಗ ನಾನು ಎದ್ದುಬಿಟ್ರು ಅವಳು ಎದ್ದರು ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ ಅಂತ ಹೇಳಿ ಆ ಥರ ಹೇಳ್ತಾಳೆ. ಸೊ ಹಾಗೆ ನಮ್ಮೊಟ್ಟಿಗೆ ಅವರಿಗೂ ಮೆಚುರಿಟಿ ಬರುತ್ತೆ ಅಂತಲೇ ಹೇಳ್ಬೋದು. ಅವರಿಂದ ನಾವು ಕಲಿತೀವೋ ಬಿಡ್ತೀವೋ ಗೊತ್ತಿಲ್ಲ, ಅಲ್ಲ ನಮ್ಮಿಂದ ಅವ್ರು ಕಲಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಅವರಿಂದ ನಾವು ಸುಮಾರು ವಿಷಯ ಕಲಿತೀವಿ ಮಕ್ಕಳಿಂದ. ಸೊ ಹಾಗಾಗಿ ಫಸ್ಟ್ ಏನು ಕಲಿತೀವಿ ಅಂದರೆ ಮಕ್ಳ ಎದುರುಗಡೆ ಹೇಗೆ ಮಾತಾಡಬೇಕು ಅನ್ನೋದೇ ಫಸ್ಟು ತಾಯಂದಿರು ಕಲಿಯುವಂಥದ್ದು. ಸೊ ಈ ಥರ ಎಕ್ಸ್ಪೀರಿಯೆನ್ಸ್ ನಂಗೆ ತುಂಬ ಆಗಿದೆ. ಸೊ ಈ ಥರ ಚೆನ್ನಾಗಿ ಬರುತ್ತೆ ನೋಡಿ. ಅದನ್ನು ಫಿಲ್ ಮಾಡಿ ಏನು ಪ್ಯಾಟರ್ನ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಸಿಂಪಲ್ ಗೋಧಿ ಹಿಟ್ಟೊಳಗೆ ಪ್ಯಾಟರ್ನ್ ಮಾಡಿಕೊಂಡು ಲಟ್ಟಿಸ್ಕೊಂಡು ನಾನು ಎಣ್ಣೆ ಒಟ್ಟಿಗೆ ಲಟ್ಟಿಸಿದ್ದೀನಿ. ಯಾವತ್ತೂ ಹಿಟ್ಟೊಟ್ಟಿಗೆ ಲಟ್ಟಿಸ್ಬೇಡಿ, ಅಷ್ಟು ಚೆನ್ನಾಗಿ ಬರಲ್ಲ. ಈ ಹೋಳಿಗೆ ಪೇಪರ್ ಇರುತ್ತಲ್ಲ, ಆ ಹೋಳಿಗೆ ಪೇಪರಲ್ಲಿ ಲಟ್ಟಿಸ್ಬಿಟ್ಟು ಚೆನ್ನಾಗಿ ಕಾಯಿಸಿದ್ರೆ ಆಯಿತು.
ರೌಂಡ್ ಶೇಪ್ ಬರಲಿಲ್ಲ, ಸೆಕೆಂಡ್ ಒನ್ನು ರೌಂಡ್ ಶೇಪ್ ಬಂತು. ಯಾಕಂದರೆ ಗೋಧಿ ಹಿಟ್ಟು ಸ್ವಲ್ಪ ಮಧ್ಯಾಹ್ನ ತನಕ ಸ್ವಲ್ಪ ಸಾಫ್ಟಾಗಿರಬೇಕು ಅಂತ ಮಗಳಿಗೋಸ್ಕರ ಸ್ವಲ್ಪ ಮೆತ್ತಗೆ ಕಲಿಸ್ಕೊಂಡಿದ್ದೆ, ಲಟ್ಸ್ಲಿಕ್ಕೆ ಸ್ವಲ್ಪ ತೊಂದರೆ ಆದರೂ ಪರವಾಗಿಲ್ಲ ಅಂತ ಹೇಳಿ. ಸೊ ಈ ಥರ ನೋಡಿ ಫಿಲ್ಲಿಂಗ್ ಫುಲ್ಲು ಫ್ಲ್ಯಾಟಾಗಿ ಬಂದಿರಬೇಕು. ಹಾಗೆ ಗುಡ್ ನ್ಯೂಸ್ ಏನಂದರೆ ನನಗೆ ಫೇಸ್ಬುಕ್ಕಿಂದ ಅಮೌಂಟ್ ಕ್ರೆಡಿಟ್ ಆಗಿದೆ. ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮೇ ಹೇಳಿದ್ದೆ ಫೇಸ್ಬುಕ್ಕಲ್ಲಿ ಅಮೌಂಟ್ ಬರ್ತಾಯಿದೆ ಅಂತ. ಈ ಸಲ ಸ್ವಲ್ಪ ದೊಡ್ಡ ಅಮೌಂಟೇ ಬಂತು ಅಂತಲೇ ಹೇಳ್ಬೋದು. ಅದು ನಮ್ಮ ಡಿ ಬಾಸ್ ಇಂದನೇ ಹೇಳ್ಬೋದು. ಡಿ ಬಾಸ್ ಬಗ್ಗೆ ಒಂದು ನಾನು ಪೋಸ್ಟ್ ಹಾಕ್ತಾನೇ ಇರ್ತೀನಿ. ಸೊ ಅವರಂದರೆ ನನಗೆ ಪಂಚಪ್ರಾಣ ಅಂತಲೇ ಹೇಳ್ಬೋದು. ಸೊ ತಪ್ಪು ಅವ್ರು ಏನು ಮಾಡಿದ್ದಾರೆ ಅದೆಲ್ಲ ಅವ್ರ ವೈಯಕ್ತಿಕ. ಮನುಷ್ಯನ ಮನುಷ್ಯತ್ವನ ನೋಡಿಬಿಟ್ರೆ ಅವ್ರು ನನಗೆ ತುಂಬ ಇಷ್ಟ. ಅವರಿಗೆ ಆಗಿರೋ ನೋವುಗಳನ್ನ ನಾನು ಪೋಸ್ಟ್ ಹಾಕ್ತಾನೇ ಇದ್ದೆ. ಆದರೆ ಒಂದು ಪೋಸ್ಟ್ ಮಾತ್ರ ಸಿಕ್ಕಾಪಟ್ಟೆ ರೀಚ್ ಆಯಿತು. 2 ಮಿಲಿಯನ್ ವ್ಯೂಸ್ ಏನೋ ಹೋಗಿದೆ. ಸೊ ಅದರಲ್ಲಿ ಅರ್ನಿಂಗ್ಸ್ ಆಯಿತು ನನಗೆ. ಸೊ ತುಂಬ ಖುಷಿ ಆಯಿತು. ಈವನ್ ಏನಂದರೆ ನಿಮಗೆ ಫೇಸ್ಬುಕ್ಕಲ್ಲಿ $25 ಆದರೂ ಕೊಟ್ಬಿಡ್ತಾರೆ, ಆದರೆ ಯೂಟ್ಯೂಬಲ್ಲಿ $100 ಕಂಡೀಷನ್ ಇದೆ. ಅಲ್ಲಿ ಫೇಸ್ಬುಕ್ಕಲ್ಲಿ 25 ಇದೆ. ಸೊ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ನಿಂತೋಯ್ತಪ್ಪ ಅಂತ ಅಂದ್ಕೊಳ್ಬೇಕಾದ್ರೆ ಫೇಸ್ಬುಕ್ಕಲ್ಲಿ ಬರ್ತಾಯಿತ್ತು. ಸೊ ಈ ಸ್ವಲ್ಪ ಜಾಸ್ತಿ ಬಂತು ಅಷ್ಟೇ. ತುಂಬ ಖುಷಿ ಆಯಿತು. ಅದೇ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಫೇಸ್ಬುಕ್ಕಲ್ಲಿ ಏನಾಗುತ್ತಂದರೆ ನೀವು ಯಾವುದೇ ಒಂದು ಫೋಟೋ ಅಥವಾ ನಿಮ್ಮ ಸ್ವಂತವಾದ ಸ್ಟೋರೀಸ್ ಹಾಕ್ಕೊಳ್ತಾ ಹೋಗಬೇಕು. ಯಾವುದೇ ಥರಕ್ಕೂ ಮ್ಯೂಸಿಕ್ ಆ್ಯಡ್ ಮಾಡಬೇಡಿ. ಮ್ಯೂಸಿಕ್ ಆ್ಯಡ್ ಮಾಡೋದಂದರೆ ಮಾನಿಟೈಸ್ ಡಿಸಪ್ಲೈ ಆಗುತ್ತೆ, ಅಥವಾ ನೀವೇನು ರೀಲ್ಸ್ ಮಾಡಿರ್ತೀರ ಅದಕ್ಕೆ ಅವ್ರ ರೆವಿನ್ಯೂ ಅನ್ನೋದು ಕೊಡಲ್ಲ. ಸೊ ಇಷ್ಟೊಂದು ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಇನ್ನು ಡಿ ಬಾಸ್ ಹೇಳಬೇಕು ಅಂದರೆ ಸೊ ತಪ್ಪು ಅಂತ ಹೇಳ್ಬೋದು. ತಪ್ಪು ಅಂದರೆ ಅವರು ಹೇಳ್ತಿರಲ್ಲ, ಈಗೆಲ್ಲ ಹೇಳ್ತಾರಲ್ಲ, ಸೊ ಕೊಲೆ ಮಾಡೋ ವ್ಯಕ್ತಿ ಅಲ್ಲ, ಏನಾದರೂ ಬುದ್ಧಿ ಮಾತು ಹೇಳಿ ಎರಡು ಏಟು ಹೊಡೆದಿರ್ಬೋದು. ಅವ್ರು ಬಂದ ಮೇಲೆ ಅಲ್ಲಿ ಏನಾಗಿದೆ ಅದು ಅವ್ರಿಗೆ ಬಿಟ್ಟಿದ್ದು, ಉಳ್ದವ್ರು ಇದ್ದಾರಲ್ಲ ಅವ್ರಿಗೆ ಬಿಟ್ಟಿರೋದು. ಸೊ ನಮ್ಮ ವಾದ ಇಷ್ಟೇ. ಸೊ ಮಂಗಳವಾರ ಪೂಜೆ ಅಂತೂ ನೋಡ್ತಾ ಇರ್ಬೋದು, ತುಂಬ ಖುಷಿ ಆಯಿತು. ಆ ದೇವರು ಬೇಗ ನಮ್ಮ ಬಾಸ್ನ ಆಚೆ ಕರ್ಕೊಬರಲಿ ಅಂತಲೇ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದು. ಇನ್ನು ಈವ್ನಿಂಗು ಈ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಕಾಣ್ತು ನೋಡಿ, ಅದು ಹೊಸದಾಗಿ ಹಾಕಿದ್ದೀನಿ. ಸೊ ಕಾಪಿರೈಟ್ ಸ್ಟ್ರೈಕ್ ಅಂತೂ ಬರಲ್ಲ, ಸ್ವಲ್ಪ ಚೇಂಜಸ್ ಮಾಡೋಣ ಅಂತೇಳಿ. ಇನ್ನು ಈವ್ನಿಂಗ್ ಬಂತು ಅಂದರೆ ಮಾರ್ನಿಂಗ್ ಏನು ತಿಂಡಿ ಮಾಡೋದು, ಅದಕ್ಕೆ ಏನು ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಅಂತಲೇ ನಡೀತಾ ಇರುತ್ತೆ ನಂದು ಇದು. ಹಾಗೆ ನನ್ನ ಮಗಳು ಸ್ಕೂಲಲ್ಲಿ ಡ್ಯಾನ್ಸ್ ಕಾಂಪಿಟೇಷನ್ ಇದೆ, ಅದಕ್ಕೆ ಸಹ ರೆಡಿ ಆಗಬೇಕು. ನಾನು ನನ್ನ ಮಗಳು ಮದರ್ಸ್ ಡೇ ಸ್ಪೆಷಲಾಗಿ ತಾಯಿಗೆ ಮತ್ತು ಮಗಳಿಗೆ ಇಬ್ಬರಿಗೂ ಕಾಂಪಿಟೇಷನ್ ಇಟ್ಟಿದ್ದಾರೆ. ಪಾರ್ಟಿಸಿಪೇಟ್ ಮಾಡೋಣ ಅಂತೇಳಿ ಸಣ್ಣ ವಯಸ್ಸಲ್ಲಂತೂ ಡ್ಯಾನ್ಸ್ ಮಾಡಿದ ಜ್ಞಾಪಕನೇ ಇಲ್ಲ. ಸೊ ಈಗಾದರೂ ನನ್ನ ಮಗಳ ಜೊತೆ ಸೇರೋಣ ಅಂತೇಳಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಬೇಗನೆ ನಾಳೆ ಇಡ್ಲಿ ಮಾಡೋಣ ಅಂತ ಇಡ್ಲಿ ಕಡ್ದಿಟ್ಟಿದ್ದೀನಿ. ಸೊ ಈ ಥರ ಇಡ್ಲಿ ಎಲ್ಲ ಮಾಡಿಬಿಟ್ರೆ ಬೆಳಗ್ಗೆ ಈಸಿ ಆಗಿಬಿಡುತ್ತೆ. ಒಂದು ಸಾಂಬಾರು ಮಾಡ್ಕೊಬಿಡ್ತೀನಿ ನಾನು, ಯಾಕಂದರೆ ಲಂಚ್ ಬಾಕ್ಸಿಗೆ ಹಾಕಬೇಕಲ್ವ. ಸೊ ಫ್ರೆಶ್ಶಾಗಿ ಸಾಂಬಾರು ಮಾಡಿದರೆ ಸೊ ಏನೂ ಆಗಲ್ಲ ಅಂತೇಳಿ ಬೆಳಗ್ಗೆನೇ ಸಾಂಬಾರಿಗೆ ಕೆಲಸ, ಇಡ್ಲಿ ಏನಾದರೂ ಪಾಡಿಗೆ ಅದು ಬೇಯುತ್ತೆ ಅಂತೇಳಿ. ಸೊ ಮಿಕ್ಸಿ ಎಲ್ಲ ಒಂದೇ ಸಲ ಒರೆಸಿಟ್ಕೊಳ್ತಾ ಇದ್ದೀನಿ.
ಸೊ ಇದೇ ಥರ ಇರುತ್ತೆ ರೊಟೀನ್ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಸಲ ಏನು ಒಂಥರ ಬೋರಿಂಗ್ ಬೋರಿಂಗ್ ಆಗಿರುತ್ತೆ. ಇವತ್ತಂತೂ ನಾನು ಫುಲ್ಲು ಎನರ್ಜಿಯಲ್ಲೇ ಇದ್ದೆ. ಕೆಲಸ ಮಾಡಬೇಕಾದ್ರಿಂದ ಹಿಡಿದು ಒಂಥರ ಎನರ್ಜಿಯಾಗಿ ಒಂದೊಂದು ಸಲ ಹಾಗೆಲ್ಲ ಪಾಸಿಟಿವ್ ವೈಬ್ಸ್ ಇರುತ್ತೆ. ಕೆಲವೊಂದು ಸಲ ಏನಿದ್ರೂ ಮಾಡ್ಲಿಕ್ಕೆ ಮನಸ್ಸಾಗಲ್ಲ, ಆ ಥರ ಇರುತ್ತೆ. ಇನ್ನು ಸಂಜೆ ಊಟಕ್ಕೆ ಫ್ರಾನ್ಸ್ ಇತ್ತು. ಫ್ರಾನ್ಸ್ನ ಜಸ್ಟ್ ಒಂದು ಚಿಲ್ಲಿ ಟೈಪ್ ಮಾಡೋಣ ಅಂತ ಇದು ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಕರೆಂಟ್ ಹೋಗಿತ್ತು, ಹಾಗಾಗಿ ಮೊಬೈಲ್ ಫ್ಲಾಶ್ ಆನ್ ಮಾಡ್ಕೊಂಡಿದ್ದೆ. ಅದು ಯಾಕೋ ರೆಡ್ಡಿಶ್ ಆಗಿ ಬರ್ತಾಯಿತ್ತು. ಸೊ ವೀಡಿಯೋ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ವೀಡಿಯೋ ಸ್ಕಿಪ್ ಅಂತೂ ಮಾಡಲಿಕ್ಕಾಗಲ್ಲ. ಇನ್ನು ಡೈಲಿ ವ್ಲಾಗ್ಸು ಶುರು ಮಾಡಿದ ಮೇಲೆ ಬೆಳಗ್ಗೆಯಿಂದ ಸಂಜೆ ತನಕ ಏನೇನಾಗುತ್ತೆ ಪ್ರತಿಯೊಂದನ್ನು ಅಪ್ಡೇಟ್ ಕೊಡಲೇಬೇಕಾಗತ್ತೆ. ಸೊ ಹಾಗಾಗಿ ರೆಡ್ಡಿಶ್ ಯಾಕೋ ಈ ಫೋನಲ್ಲಿ ಸ್ವಲ್ಪ ರೆಡ್ಡಿಶ್ ಬರುತ್ತೆ. ನನ್ನ ಹಳೆ ಮೊಬೈಲಲ್ಲಾದರೆ ಓಕೆ, ಫ್ಲ್ಯಾಶ್ ಆನ್ ಮಾಡಿದ್ರೆ ಇನ್ನೂ ಬ್ರೈಟ್ನೆಸ್ ಜಾಸ್ತಿ ಬರುತ್ತೆ. ಬಟ್ ಈ ಮೊಬೈಲಲ್ಲಿ ಈ ಥರ ಆಗ್ತದೆ ಏನಂತ ಗೊತ್ತಿಲ್ಲ, ಚೆಕ್ ಮಾಡಬೇಕು, ಹೊಸ ಮೊಬೈಲ್ ಅಲ್ವಾ, ಹಾಗಾಗಿ. ಸೊ ಆಯಿತು, ಈಚೆ ಫ್ರಾನ್ಸ್ ಎಲ್ಲ ಕ್ಲೀನ್ ಮಾಡಾಯಿತು. ಅದ್ರ ಮಧ್ಯದಲ್ಲೇ ಕ್ಲೀನ್ ಮಾಡಿಸ್ಕೊಂಬಂದಿರ್ತೀನಿ. ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಈ ಥರ ಒಂದು ಸಲ ಬಾಯ್ಲ್ ಮಾಡ್ಕೊಳ್ತೀನಿ. ಚೆನ್ನಾಗೇ ಬಾಯ್ಲ್ ಮಾಡ್ಕೋಬೇಕು. ಉಪ್ಪು ಮತ್ತು ಅರಿಶಿನ ಪುಡಿ ಹಾಗೆ ಖಾರದ ಪುಡಿ ಹಾಕಿಬಿಟ್ಟು, ಕೆಲವೊಬ್ಬರು ಇದನ್ನು ಮ್ಯಾಗ್ನೇಟ್ ಮಾಡಿ, ಅಂದರೆ ಎಲ್ಲದನ್ನು ಹಾಕಿಬಿಟ್ಟು ಲಿಂಬೆಹಣ್ಣು ರಸ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡ್ಕೊಳ್ತಾರೆ. ನಾನು ಈ ಥರ ಇದರಲ್ಲೇ ಬಾಯ್ಲ್ ಮಾಡ್ಕೊಳ್ತೀನಿ, ನೀರು ಬಿಡೋ ತನಕ ಬಾಯ್ಲ್ ಮಾಡ್ತೀನಿ. ಆ್ಯಕ್ಚುಲಿ ಇದು ನಾನು ಚಿಲ್ಲಿ ಅಂತಲೇ ಹೇಳ್ಬೋದು, ಫ್ರಾನ್ಸ್ ಚಿಲ್ಲಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ಇಲ್ಲಿ ನೋಡ್ತಾ ಇರ್ಬೋದು, ಚಿಲ್ಲಿ ಪೌಡರು, ಟರ್ಮರಿಕ್ಕು, ಹಾಗೆ ಸ್ವಲ್ಪ ನಾನಿಲ್ಲಿ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಯಾಕಂದರೆ ನನ್ನ ಮಗಳಿಗೆ ಇದನ್ನೇ ಎತ್ತಿಡ್ತೀನಿ ನಾನು. ಆಮೇಲೆ ಗ್ರೀನ್ ಚಿಲ್ಲೀಸ್ ಎಲ್ಲ ಹಾಕಿದ ಮೇಲೆ ಎತ್ತಿಡಲ್ಲ, ಅದು ಯಾಕಂದರೆ ಅವಳು ತುಂಬ ಖಾರವಾಗುತ್ತಲ್ವ, ಸೊ ಹಾಗಾಗಿ. ಸೊ ಈ ಟೈಮಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ಅದೇ ಪಾತ್ರೆಗೆ ಎಣ್ಣೆ ಹಾಕ್ಕೊಬಿಟ್ಟು, ಸೊ ಇದಕ್ಕೆ ಗಾರ್ಲಿಕ್ ಮೇಯ್ನು, ನೀವು ಜಿಂಜರ್ ಹಾಕ್ಲಿಕ್ಕೆ ಹೋಗಬೇಡಿ. ಮತ್ತು green chilli main. So green chilli ಸ್ವಲ್ಪ ಮೀಡಿಯಮ್ ಖಾರ ಇರೋದನ್ನು ಜಾಸ್ತಿ ತಗೋಬೇಕು. ಸೊ ಗಾರ್ಲಿಕ್ಕು ಮತ್ತು ಚಿಲ್ಲೀಸು ಈ ಥರ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಫ್ರೈ ಆದಮೇಲೆ ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಎಲ್ಲದು ಹೈ ಫ್ಲೇಮಲ್ಲೇ ಇಟ್ಕೋಬೇಕಾಗತ್ತೆ, ಲೋ ಫ್ಲೇಮಲ್ಲೇ ಇಟ್ಕೋಬಾರ್ದು. ಕ್ರಂಚಿ ಕ್ರಂಚಿಯಾಗಿರಬೇಕು. ಸ್ವಲ್ಪ ಸಾಲ್ಟ್ ಹಾಕ್ತೀನಿ ಅದಕ್ಕೆ, ಬೇಗ ಕ್ರಂಚ್ ಆಗುತ್ತೆ ಅಂತ. ಅದಕ್ಕೆ ನೀವು ಧನಿಯಾ ಪುಡಿ, ಅರಿಶಿನ ಪುಡಿ ಈಗಲೇ ಬೇಕಾದರೂ ಹಾಕ್ಬೋದು, ಮತ್ತೆ ಬೇಕಾದರೂ ಹಾಕ್ಬೋದು. ನಾನೀಗ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸೊ ಎಲ್ಲದನ್ನು ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ಈಗ ನೋಡ್ತಾ ಇರ್ಬೋದಲ್ವ. ಸೊ ನೀವು ಏನಾದರೂ ಸ್ಲಿಮ್ ಮಾಡಿಬಿಟ್ರೆ ಅದೊಂಥರ ಸಾಫ್ಟ್ ಸಾಫ್ಟ್ ಆಗುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಇದೇ ಥರ ಮಾಡ್ಕೊಳ್ಳಿ. ನಾನು ಬಾಯ್ಲ್ ರೈಸ್ ಇದು ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ನಿಮಗೆ. ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ಈ ಥರ ಮಾಡ್ತೀನಿ. ಆಮೇಲೆ ಬಾಯ್ಲ್ ಮಾಡ್ಕೊಂಡಿರ್ತೀವಲ್ಲ, ಬಾಯ್ಲ್ ಮಾಡ್ಕೊಂಡಿರುವಂಥ ಫ್ರಾನ್ಸನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೀವು ಎಲ್ಲ ಸ್ಪೈಸಸ್ ಪುಡಿ ಹಾಕೋಬೇಕಾಗುತ್ತೆ. ಚಿಲ್ಲಿ ಪೌಡರು, ಧನಿಯಾ ಪೌಡರು, ಹಾಗೆ ಕಾಳು ಮೆಣಸು, ಏನು ಹೇಳ್ತೀರ, ಪೆಪ್ಪರ್ ಪೌಡರು, ಗರಂ ಮಸಾಲ, ಆಮೇಲೆ ಲೆಮನ್ನ ಸ್ಕ್ವೈಸ್ ಮಾಡ್ಕೋಬೇಕಾಗುತ್ತೆ. ಇಷ್ಟು ಮಾಡಿದರೆ ಪರ್ಫೆಕ್ಟಾಗಿ ಫ್ರಾನ್ಸ್ ಚಿಲ್ಲಿ ರೆಡಿ ಆಗುತ್ತೆ.
ತುಂಬ ಚೆನ್ನಾಗಿರುತ್ತೆ. ಹೇಳ್ತೀನಲ್ಲ, ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೋಬೇಕು. ನಿಮಗೆ ಬೇಕಿದ್ದರೆ ನೀವು ಲಾಸ್ಟಿಗೆ ಕಾರ್ನ್ಫ್ಲೋರ್ ಸ್ವಲ್ಪ ನೀರಲ್ಲಿ ಕಲಸ್ಬಿಟ್ಟು ಇದಕ್ಕೆ ಹಾಕ್ಬಿಟ್ರೆ ಫುಲ್ಲು ಡ್ರೈ ಆಗಿಬಿಡುತ್ತೆ. ನಾನು ಹಾಕಲಿಲ್ಲ, ಅಷ್ಟೆಲ್ಲ ಹೆಲ್ತಿಗೆ ಒಳ್ಳೆಯದಲ್ಲ ಅಂತ. ನಿಮಗೆ ಹೋಟ್ಲಲ್ಲಿ ಅದೇ ಥರ ಮಾಡುವಂಥದ್ದು. ಫುಲ್ ಡ್ರೈ ಆಗಿ ಬೇಕು ಅಂದರೆ ಕಾರ್ನ್ಫ್ಲೋರ್ನ ಸ್ವಲ್ಪ ನೀವು ನೀರೊಳಗೆ ಮಿಕ್ಸ್ ಮಾಡಿ ಡ್ರೈಗೆ ಹಾಕ್ಬಿಟ್ರೆ ಫುಲ್ಲು ಡ್ರೈ ಆಗಿಬಿಡುತ್ತೆ ನಿಮಗೆ. ಸೊ ಚೆನ್ನಾಗಿರುತ್ತೆ. ಒಂಥರ ಸಾಸ್ ಬೇಡ, ಏನೂ ಬೇಡ ನಿಮಗೆ, ಅಷ್ಟು ಪರ್ಫೆಕ್ಟಾಗಿ ಪ್ರಾನ್ಸ್ ಚಿಲ್ಲಿ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಫೈನಲ್ ಟಚ್ಚು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪಿಲ್ಲದೆ ಯಾವ ಡಿಶ್ಶು ರೆಡಿ ಆಗಲ್ಲ. ಸ್ವಲ್ಪ ಎಳ್ಳು ಹಾಕಿದ್ದೀನಿ, ನೋಡಲಿಕ್ಕೂ ಚೆನ್ನಾಗಿ ಆಗುತ್ತೆ, ಹಾಗೆ ತಿನ್ನಲಿಕ್ಕೂ ಅಷ್ಟೇ ಒಂಥರ ನಿಮಗೆ ಚೈನೀಸ್ ಫೀಲ್ ಬರುತ್ತೆ. ಸೊ ಚೆನ್ನಾಗಿರುತ್ತೆ. ಸೊ ಫೈನಲಿ ರೆಡಿ ಆಯಿತು, ನೋಡ್ತಾ ಇರ್ಬೋದು. ಎಲ್ಲೂ ನೀರಿನ ಅಂಶ ಇರಲಿಲ್ಲ, ಎಣ್ಣೆ ಅಷ್ಟು ಬಿಟ್ಕೊಂಡಿದೆ. ಸೊ ಇಷ್ಟೇ. ಸೊ ಅದಾದಮೇಲೆ ನಂದು ನನ್ನ ಮಗಳದ್ದು ಡ್ಯಾನ್ಸ್ ಪ್ರಾಕ್ಟೀಸ್ ಆಗ್ತಾಯಿದೆ. ಸೊ ನನ್ನ ಮಗಳ ಎನರ್ಜಿಗೆ ನಾನು ಕುಣಿಯೋದು ಹೌದಾ? ಸೊ ಯಾವ ಸಾಂಗು ಹಾಕಿ ಪ್ಲೇ ಮಾಡ್ತಾಯಿದ್ದೀನಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಇಲ್ಲಿ ಹಾಡು ಹಾಕ್ಬಿಟ್ರೆ ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಡುತ್ತೆ, ಹಾಗಾಗಿ ಸೊ ಆದಷ್ಟು ಅವಳೇ ಪ್ರಾಕ್ಟೀಸ್ ಮಾಡಿದ್ದಾಳೆ. ಸೊ ನಾವೇನಿದ್ರು ಜಸ್ಟ್ ಅವಳಿಗೆ ಜಸ್ಟ್ ಮಾಡೋದಷ್ಟೇ. ಸೊ ಅವ್ರ ಎನರ್ಜಿಗೆ ನಾವು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ನನಗಿಂತ ಮುಂಚೆ ಮಾಡ್ತಾಯಿದ್ದಾಳೆ. ಜಸ್ಟ್ ಫೇಸ್ ಟು ಫೇಸ್ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಾಯಿದ್ದೆ ನಾನು ಅವಳಿಗೆ. ಇನ್ನು ಮನೆಯಲ್ಲಿ ಬ್ರಹ್ಮಕಮಲ ಆಗಿತ್ತು, ಆ ಫೋಟೋನು ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ ನಾನು. ಸೊ ಕೆಳಗಿಟ್ಮೇಲೆ, ಟೆರೆಸಿಂದ ಕೆಳಗಿಟ್ಮೇಲೆ ತುಂಬ ಚೆನ್ನಾಗಿ ಹೂವಾಗಿದೆ. ಸೊ ಹೋಪ್ಫುಲಿ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಲಾಂಗ್ ವಿಡಿಯೋ ಕೇಳ್ತಾಯಿದ್ರಿ, ನಿನ್ನೆಯಿಂದ ನಾನು 15 ಮಿನಿಟ್ ವೀಡಿಯೋ ಹಾಕ್ತಾಯಿದ್ದೀನಿ. ಸಾಧ್ಯವಾದಷ್ಟು ನೋಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಿಮಗೆ ಏನು ಅನಿಸ್ತು ಅಂತ ಹೇಳಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. So thanks for watching. Complete video ಯಾರು ನೋಡಿದ್ದೀರಾ ತುಂಬ ಹೃದಯದ ಧನ್ಯವಾದಗಳು.
ಮತ್ತು ಹಸು ಎತ್ಕೊಂಡು ಎತ್ಕೊಂಡು ತೋರ್ಸು.
ಎತ್ಕೊಳ್ಳೋದೆಂತ, ಇಲ್ಲೇ ಕಾಣುತ್ತೆ ನೋಡು. ಎತ್ಕೊಂಡ್ರೆ ಇಲ್ಲೆಲ್ಲ ಬೀಳೋಕ.
ಏ, ಬಗ್ಬೇಡಮ್ಮ.
ನಂಗೆ ತೋರಿಸ್ತಿಲ್ಲ.